ಜೋಯಿಡಾದ ದೇವರಾಜ್ ಅರಸು ಹಿಂದುಳಿದ ಕಲ್ಯಾಣ ಇಲಾಖೆ ಸಭಾಭವನದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಜನನಾಯಕ ದಿವಂಗತ ದೇವರಾಜ್ ಅರಸ್ ಅವರ 109ನೇ ಜನ್ಮದಿನಾಚರಣೆಯನ್ನು ಜೋಯಿಡಾ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ ಬಡಕುಂದ್ರಿ ಉದ್ಘಾಟಿಸಿ ದೇವರಾಜು ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ರಾಜ್ಯ ಪ್ರಶಸ್ತಿ ವಿಜೇತ ಶಿಕ್ಷಕ ವಿಷ್ಣು ಪಟ್ಗಾರ್ ಮಾತನಾಡಿ, ದೇವರಾಜ್ ಅರಸುರವರು ಬಡ ಜನರಿಗಾಗಿಯೇ ಅನೇಕ ಯೋಜನೆಗಳನ್ನು ಜಾರಿಗೆ ತಂದವರು. ಉಳುವವನೇ ಭೂಮಿಯ ಒಡೆಯ ಯೋಜನೆ ಮೂಲಕ ಅನೇಕ ರೈತರಿಗೆ ಸಹಾಯ ಮಾಡಿದವರು. ಎಲ್ಲರೂ ಕೆಲಸ ಮಾಡಿ ತಿನ್ನಬೇಕು ಎನ್ನುವುದು ಅವರ ಮಾತಾಗಿತ್ತು. ಲೋಕಕ್ಕೆ ಬೆಳಕಾದವರು ದೇವರಾಜ ಅರಸುರವರು. ಶಿಕ್ಷಣ, ಕೃಷಿ, ಕೈಗಾರಿಕೆ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ರಾಜ್ಯದ ಜನರಿಗೆ ಅನುಕೂಲ ಮಾಡಿಕೊಟ್ಟವರು ಇವರಾಗಿದ್ದರು. 1969ರಿಂದ 1979ರವರೆಗೆ ಅರಸು ಯುಗ ಎಂದು ಕರೆಯುತ್ತಿದ್ದರು ಎಂದರು.
ಬಡವನ ಗುಡಿಸಲಿಗೆ ಹೋಗಬೇಕು, ಆಗ ಕಾನೂನು ಜಾರಿಯಾಗುತ್ತೆ. ಇವರದಕ್ಕೆ ಭೂ ಸುಧಾರಣೆ ಕಾಯ್ದೆಯನ್ನು ತರ್ತಾರೆ, ಭೂ ನ್ಯಾಯ ಮಂಡಳಿಯನ್ನು ತರ್ತಾರೆ. ಉಳುವವನಿಗೆ ಭೂಮಿಯನ್ನು ಕೊಡ್ತಕ್ಕಂತಹ ಪ್ರಾಮಾಣಿಕ ಒಂದು ಕಾರ್ಯವನ್ನ ಕ್ರಾಂತಿ ರೂಪದಲ್ಲಿ ಮಾಡ್ತಾರೆ. ಅದರ ಜೊತೆ ಜೊತೆಯಲ್ಲಿಯೇ ವಕೀಲರಾಗಿರ್ತಕ್ಕಂಥ ಎಲ್.ಜಿ. ಹಾವನೂರ್ ಅವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗಗಳ ಒಂದು ಆಯೋಗವನ್ನು ಮಾಡ್ತಾರೆ. ಅದು ಪ್ರಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ, ಹಾವನೂರು ಆಯೋಗ.
ಈ ಸಂದರ್ಭದಲ್ಲಿ ಶಿಕ್ಷಣದಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಸತಿ ನಿಲಯದಲ್ಲಿ ಉತ್ತಮವಾಗಿ ಕೆಲಸ ಮಾಡಿದ ವಾರ್ಡನ್ಗಳಿಗೆ ಹಾಗೂ ಶಿಕ್ಷಕ ವಿಷ್ಣು ಪಟ್ಗಾರ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜೋಯಿಡಾ ಉಪ ತಹಶೀಲ್ದಾರರಾದ ಸಂಜೀವ್ ಭಜಂತ್ರಿ, ಸುರೇಶ್ ವಕ್ಕುಂದ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಆನಂದ್ ಪಾಟೀಲ್ ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Canara Plus News, Joida.